GS Mahadevaiah, Karnataka ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾವಿವತ್ತು ಇಲ್ಲಿ ಪ್ರೆಸ್ ನೋಟ್ ಮಾಡ್ತಾ ಇರೋದು ದಿನಾಂಕ 4/9/2024ರ ಒಂದು ದಿನ ಸಾಂಕೇತಿಕ ಧರಣಿಗೋಸ್ಕರ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಮಾಡೋಕ್ಕೆ ಬಸವ ಕಲ್ಯಾಣದಿಂದ ಜಾಥಾ, ನಿಪ್ಪಾಣಿಯಿಂದ ಜಾಥಾ, ಮೈಸೂರು ಕಡೆಯಿಂದ ನಾವು ಜಾಥಾ ಮಾಡಿ ಸಾವಿರಾರು ಜನ ಸೇರಲಿದ್ದೇವೆ. ಅದರ ಉದ್ದೇಶ ಇಷ್ಟೇ, ನಮಗೆ 1/1/20ರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಅದು 1/1/23ಕ್ಕೆ ಜಾರಿ ಆಯಿತು. 38 ತಿಂಗಳ ನಂತರ ತಡವಾಗಿ ಜಾರಿ ಆಯಿತು. ಅದಕ್ಕೆ ಅಷ್ಟೊತ್ತಿಗೆ ನಾವು ನಮ್ಮ ಕರ್ತವ್ಯ ಮಾಡಿ ಎಲ್ಲ ಡ್ಯೂಟಿ ಮಾಡಿ ಕರ್ತವ್ಯ ಮಾಡಿದ್ದು, ಕೆಲಸ ಮಾಡಿದ್ದು. ಆದರೆ ಹಣ, ವೇತನ ಬಾಕಿ ಹಣ ಇಲ್ಲಿವರೆಗೂ ಕೊಟ್ಟಿಲ್ಲ. ನಿವೃತ್ತ ನೌಕರರು ಕೊಟ್ಟಿಲ್ಲ. ನಿವೃತ್ತ ನೌಕರರು ಗ್ರ್ಯಾಚ್ಯುಟಿ ಹಣ ಕೊಟ್ಟಿಲ್ಲ. ಈಗ ಒಂದೂವರೆ ವರ್ಷದಿಂದ ನಿವೃತ್ತಿ ಆಗಿರೋರು ಗ್ರ್ಯಾಚ್ಯುಟಿನೂ ಕೊಟ್ಟಿಲ್ಲ, EL encashment ಕೊಟ್ಟಿಲ್ಲ, ಎಲ್ಲ ಬಾಕಿ ಉಳಿಸ್ಕೊಂಡವ್ರೆ. ಇದರಲ್ಲಿ ಕಾರ್ಮಿಕರಿಗೆ ಒಂದು ಸಫಲತೆ ಕಾಣ್ತಾ ಇಲ್ಲ. ನಿವೃತ್ತ ನೌಕರರು ಏನೋ ಒಂದು ಇಷ್ಟು ಕಾಸು, ಒಂದು 10 ಲಕ್ಷ, ಒಂದು 20 ಲಕ್ಷ, 25 ಲಕ್ಷ ಬರ್ತದೆ, ನಾನು ಮಗಳಿಗೆ ಮದುವೆ ಮಾಡಬೇಕು, ಇಲ್ಲ ಎಲ್ಲೋ ಒಂಚೂರು ಮನೆ ಕಟ್ಕೋಬೇಕು ಅನ್ನೋ ದೃಷ್ಟಿ ಇಟ್ಟು ಅವರು 60 ವರ್ಷ ತುಂಬಿದ ತಕ್ಷಣ ನಿವೃತ್ತರಾಗ್ತಾರೆ. ಆದರೆ ಅವ್ರಿಗೂ ಸಹ ಒಂದೂವರೆ ವರ್ಷದಿಂದ ಸರಿಯಾಗಿ ಹಣ ಕೊಟ್ಟೇ ಇಲ್ಲ. PF ದುಡ್ಡು ನೂರಾರು ಕೋಟಿ PF ಕಟ್ಟಿಲ್ಲ. ನಮ್ಮ ಹತ್ರ ಹಿಡ್ಕೊಂತಾರೆ, ಸಂಬಳದ ಹಿಡ್ಕೊಂತಾರೆ, ಆದರೆ ನೂರಾರು ಕೋಟಿ ಕೊಟ್ಟಿಲ್ಲ. ಸೊಸೈಟಿ ಇವೆ, 2-3 ಸೊಸೈಟಿ ಇದೆ, ಸಾಲ ತಗೊಂಡಿರ್ತಾರೆ. ಪ್ರತಿ ತಿಂಗಳು ಸಂಬಳದಲ್ಲಿ ಕಡಿತ ಮಾಡ್ತಾರೆ, 2,000, 3,000, 5,000. ಆ ದುಡ್ಡು ಸಹ ಒಂದು 6 ತಿಂಗಳ 8 ತಿಂಗಳ ಬೇಜಾನ್ ದುಡ್ಡು ಕೋಟಿಗಟ್ಟಲೆ ಕಟ್ಟಿಲ್ಲ. ಇಷ್ಟೆಲ್ಲ ನಾವು ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ರು ಸಹ ಸಂಸ್ಥೆಯವರಾಗಲಿ ಸರ್ಕಾರ ಆಗಲಿ ಯಾವುದೇ ರೀತಿ ನಮಗೆ ಸವಲತ್ತು ನೀಡಲು ಮುಂದೆ ಬರ್ತಾ ಇಲ್ಲ. ನಾವೇನು ತಿಳಿದಿದ್ದೋ, ಏಪ್ರಿಲಲ್ಲಿ ನಮಗೇನೋ ಬಜೆಟಲ್ಲಿ ಅಟ್ಲೀಸ್ಟ್ ಬಜೆಟ್ ಅಲೋಕೇಶನ್ ಆಗ್ತದೆ, ಅಲ್ಲಿಂದ ಆಚೆಗಾದರೂ ನಮ್ಮ ಜೀವನ ಸುಗಮ ಆಗ್ತದೆ ಅಂತ ನಾವು ಆಸೆ ಪಟ್ಟಿದ್ದು. ಆದರೆ ಆ ಬಜೆಟಲ್ಲಿ ಯಾವುದೇ ಒಂದು ನ್ಯಾಯ ಪೈಸಾ ಒಂದು ನಮ್ಮ ಸಾರಿಗೆ ಸಂಸ್ಥೆಗೆ ಕೊಡಲಿಲ್ಲ. ಆ ಕೊಡದ ಕಾರಣ ನಾವು ಹಿಂಗೆ ಕುಂತ್ರೆ ಆಗಲ್ಲ, ನಾವು ಎಚ್ಚೆತ್ಕೋಬೇಕು. ಮಗು ಹತ್ರನೇ ತಾಯಿ ಹಾಲು ಕುಡಿಸೋದು. ನಾವು ಏನಾದರೂ ಮಾಡಿ ಇವರಿಗೆ ಸರ್ಕಾರಕ್ಕೆ ಗಮನ ಸೆಳೆಯಲು, ಸಂಸ್ಥೆಗೆ ಎಚ್ಚರಿಕೆ ಕಿವಿ ಗಂಟೆ ತೋರಿಸಲು ಅವ್ರಿಗೆ ಕರೆಗಂಟೆ ಮಾಡಿ ನಾವು ಇನ್ನು ಹೋರಾಟಕ್ಕೆ ಬರ್ತೀವಿ, ಇದೇ ರೀತಿ ನಾವು ಸೌಮ್ಯವಾಗಿದ್ದರೆ ಏನು ಸರೋಗಲ್ಲ, ನಮ್ಮ ಹೋರಾಟ ಇನ್ಮೇಲೆ ಇನ್ನು ಶುರುವಾಗ್ತದೆ, ನೀವು ಎಷ್ಟೇ ಪ್ರಯತ್ನ ಬಿದ್ದರೂ ನಮಗೇನು ಸವಲತ್ತು ಕೊಡ್ತಾ ಇಲ್ಲ. ಈ ಎಲ್ಲ ಕಾರಣದಿಂದ ಅನೇಕ ಸಮಸ್ಯೆಗಳಿವೆ, ಹೇಳೋಕ್ಕೆ ಇನ್ನೂ ಬೇಜಾರು. ರಜಾ ಸರಿಯಾಗಿ ಕೊಡಲ್ಲ, ಇನ್ ಟೈಮ್ ಕೊಡಲ್ಲ. ನೀವು ನಂಬಿದ್ರು ನಂಬ್ತಾ ಬಿಡ್ತೀರೋ, ಮನೇಲಿ ತಾಯಿ ತೀರೋಗವ್ರೆ ಅಂದರೆ ಆ ಮಣ್ಣು ಗುಂಡಿ ಪಂಡಿ ಹೊಡೆಯೋದ್ರೊಳಗಾಗಿ ಎರಡು ಸಿಂಗಲ್ ಅವೇ ಮಾಡ್ಕೊಂಡ್ ಬಂದ್ಬಿಡೋಗಪ್ಪ ಅಂತ ಅಧಿಕಾರಿಗಳು ಸಹ ನಮ್ಮ ಸಂಸ್ಥೆಯಲ್ಲಿದ್ದಾರೆ, ಅದು ಕೇಳ್ಪಟ್ಟಿದ್ದೀವಿ.
ಇವಾಗ ನಿಮ್ಮದು ಪ್ರೊಟೆಸ್ಟ್ ಯಾವಾಗ ಸರ್? ಪ್ರೊಟೆಸ್ಟ್ ಯಾವಾಗ ಸರ್?
ಆದ್ದರಿಂದ 4ನೇ ತಾರೀಕು 9ನೇ ತಿಂಗಳು ಫ್ರೀಡಂ ಪಾರ್ಕಲ್ಲಿ ಒಂದು ದಿನ ಸಾಂಕೇತಿಕ ಮುಷ್ಕರ ಇದೆ. ಅದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಿ ನಿಮ್ಮ ಸಹಕಾರ ನಾವು ಕೇಳ್ತೀವಿ. ಸಾವಿರಾರು ಜನ ಭಾಗಿಯಾಗ್ತಾರೆ, ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಇದು ಸರ್ಕಾರಕ್ಕೆ ಎಚ್ಚರಿಕೆಯಾಗಿ ನಾವಿವತ್ತು ಪ್ರೆಸ್ ನೋಟ್ ಮಾಡ್ತಾ ಇದ್ದೀವಿ. ನೀವು ಸಹ ಅದನ್ನು ಸರ್ಕಾರಕ್ಕೆ ತಲುಪಿಸಲು ನಾನು ನಿಮ್ಮೆಲ್ಲರ ಪರವಾಗಿ ಕೈ ಮುಗ್ದು ಕೇಳ್ಕೊಳ್ತಾ ನಾನು.